ಓಕೆ, ಪೂರ್ಣಾಂಕಕ್ಕೆ ಸಂಬಂಧಪಟ್ಟ ಆಟ ಆಡಕ್ಕೆ ರೆಡಿ ಇದ್ದೀರಲ್ವ ಮಕ್ಕಳ? ಓಕೆ ಮಕ್ಕಳ, ನೀವು ಇಲ್ಲಿ ಬರ್ಕೊಂಡಿರೋಂಥ ಪಟ್ಟಿಯಲ್ಲಿ ಸೊನ್ನೆಯಿಂದ ಪ್ರಾರಂಭವಾಗಿ ನೂರ ನಾಲ್ಕರವರೆಗೆ ಧನ ಸಂಖ್ಯೆಗಳು ಇದ್ದಾವೆ, ಋಣ ಸಂಖ್ಯೆಗಳು ಇದ್ದಾವೆ. ಸೊನ್ನೆ ಋಣ ಸಂಖ್ಯೆಗೆ ಒಂದು ಡೈಸನ್ನು ಕೊಟ್ಟಿದ್ದೀವಿ, ಒಂದು ದಾಳವನ್ನು. ಯಾವುದಾದ್ರು ಕಲರ್ ತೋರಿಸು? ಕೆಂಪು ದಾಳ. ಕೆಂಪು ದಾಳ ಋಣ ಸಂಖ್ಯೆಯನ್ನು ಪ್ರತಿನಿಧಿಸುತ್ತೆ. ನೆಕ್ಸ್ಟ್ ಹಸಿರು ದಾಳ, ನೀಲಿ ಬಣ್ಣದ ದಾಳ ಯಾವುದು?
ಧನ ಸಂಖ್ಯೆ.
ಧನ ಸಂಖ್ಯೆಯನ್ನು ಪ್ರತಿನಿಧಿಸುತ್ತಲ್ವ ಮಕ್ಕಳ? ಈಗ ನೀವು ಆ ದಾಳಗಳನ್ನು ತೂರಬೇಕು. ತೂರಿ ಬಂದಂಥ ಸಂಖ್ಯೆಗಳನ್ನು ಏನು ಮಾಡಬೇಕು? ಗುಣಾಕಾರ ಮಾಡಬೇಕು.
ಮುಂದಕ್ಕೆ.
ಗುಣಾಕಾರ ಮಾಡಿ ಧನ ಪೂರ್ಣಾಂಕ ಬಂದರೆ ಧನ ಪೂರ್ಣಾಂಕದವರು ಅವ್ರ ದಾಳವನ್ನು ಚಲಿಸ್ಕೊಂತ ಹೋಗ್ಬೇಕು.
ಧನ.
ಋಣ ಪೂರ್ಣಾಂಕ ಬಂದರೆ ಋಣ ಪೂರ್ಣಾಂಕದವರು ಅವ್ರ ದಾಳವನ್ನು ಚಲಿಸ್ಕೊಂತ ಹೋಗ್ಬೇಕು. ಇಲ್ಲಿ ಇನ್ನೂ ಎಕ್ಸ್ಟ್ರಾ ಎರಡು ದಾಳಗಳನ್ನು ಇಟ್ಟಿದ್ದೀನಿ, ಹಸಿರು ಮತ್ತು ಹಳದಿ. ಹಸಿರು ದಾಳ ಮುಂದಕ್ಕೆ ಹೋಯ್ತು ಅಂದರೆ ಅದು ಧನ ಪೂರ್ಣಾಂಕದ ಕಡೆಯವ್ರದ್ದು. ಹಳದಿ ಬಣ್ಣದ ದಾಳ ಋಣ ಪೂರ್ ಸಂಖ್ಯೆಯನ್ನು ಪ್ರತಿನಿಧಿಸುತ್ತಲ್ವಾ? ಹಾಂ, ಎಲ್ರಿಗೂ ಧನ ಸಂಖ್ಯೆ ಋಣ ಸಂಖ್ಯೆಗಳು ಪೂರ್ಣಾಂಕದ ಪರಿಕಲ್ಪನೆ ಇದೆಯಲ್ವಾ?
Yes, miss.
ಧನ ಪೂರ್ಣಾಂಕ ಋಣ ಪೂರ್ಣಾಂಕದ ಪರಿಕಲ್ಪನೆ ಇದೆಯಲ್ವಾ?
Yes, miss.
ನಿಮಗೆ ಋಣ ಪೂರ್ಣಾಂಕಗಳ ಬಗ್ಗೆ ಗೊತ್ತಿದೆ ಅಲ್ವಾ?
Yes, miss.
ಈಗ ಗುಣಾಕಾರನೂ ಗೊತ್ತು, ಧನ ಮತ್ತು ಋಣ ಪೂರ್ಣಾಂಕಗಳನ್ನು ಬಳಸ್ಕೊಂಡು ಗುಣಾಕಾರ ಮಾಡೋದು ಗೊತ್ತು. ಮತ್ತು ಅಲ್ಲಿ ಚಿಹ್ನೆಗಳ ಪರಿಕಲ್ಪನೆ ಬರೆದಿದ್ದೀನಿ. ಎರಡೂ ಸಂಖ್ಯೆಯಲ್ಲಿ ಎರಡು ಪ್ಲಸ್ ಇತ್ತು ಅಂದರೆ ಅದರ ಉತ್ತರದಲ್ಲಿ ಗುಣಲಬ್ಧ ಏನಾಗಿರುತ್ತೆ? ಯಾವ ಸಂಖ್ಯೆ ಆಗಿರುತ್ತೆ? ಎರಡೂ ಧನ ಪೂರ್ಣಾಂಕಗಳಿದ್ದರೆ ಗುಣಲಬ್ಧನೂ ಧನ ಪೂರ್ಣಾಂಕನೇ ಆಗಿರುತ್ತೆ.
Plus ಆಗಿ.
ನೆಕ್ಸ್ಟು
ಎರಡು ಮೈನಸ್ ಇದ್ರೆ ಪ್ಲಸ್ ಆಗಿರುತ್ತೆ.
ಧನ ಪೂರ್ಣಾಂಕ, ಎರಡೂ ಋಣ ಪೂರ್ಣಾಂಕಗಳಿದ್ರೂ ಅದರ ಗುಣಲಬ್ಧ ಧನ ಪೂರ್ಣಾಂಕ ಆಗಿರುತ್ತೆ.
ಧನ.
ನೆಕ್ಸ್ಟು ನೆಕ್ಸ್ಟ್ ಹೇಳ್ರಿ.
ಒಂದು ಧನ ಇದ್ರೆ ಒಂದು ಋಣ.
ಒಂದು ಧನ ಪೂರ್ಣಾಂಕ ಮತ್ತು ಋಣ ಪೂರ್ಣಾಂಕ ಅಂತಲೇ ಹೇಳ್ಬೇಕು. ಹೇಳ್ರಿ ಇನ್ನೊಂದ್ಸಲ ಫಸ್ಟಿಂದ ಹೇಳ್ಕೊಂತ ಬರ್ರಿ ಚಿಹ್ನೆಗಳ ಪರಿಕಲ್ಪನೆನ ಗುಣಲಬ್ಧ ಗುಣಾಕಾರದಲ್ಲಿ.
ಎರಡು ಧನ ಪೂರ್ಣಾಂಕಗಳು ಇದ್ದರೆ ಗುಣಲಬ್ಧ ಪ್ಲಸ್ ಆಗಿರು ಧನ ಧನ ಪೂರ್ಣಾಂಕ ಆಗಿರುತ್ತದೆ.
ಗುಣಲಬ್ಧ ಅದನ್ನು ಧನ. ಒಬ್ರು ಹೇಳ್ರಿ, ಒಬ್ರು. ಈಗ ನೀ ನೆಕ್ಸ್ಟ್ ಎರಡನೇದು, ಈಗ ನೀನು ತ ನೀ ಈ ತಂಡದವ್ರು ಹೇಳ್ರಿ, ಎರಡನೇದೇನು
ಪೂರ್ಣಾಂಕ ಇದ್ರೆ ಗುಣಲಬ್ಧದಲ್ಲಿ ಧನ ಪೂರ್ಣಾಂಕನೇ.
ಬರುತ್ತೆ?
ಎರಡು ಋಣ ಪೂರ್ಣಾಂಕ ಇದ್ದರೆ ಗುಣಲಬ್ಧದಲ್ಲಿ ಧನ ಪೂರ್ಣಾಂಕನೇ.
ಹ್ಞೂ
ಒಂದು ಧನ ಪೂರ್ಣಾಂಕ ಇದ್ದು ಒಂದು ಋಣ ಪೂರ್ಣಾಂಕ ಇದ್ದರೆ ಧನ ಗುಣಲಬ್ಧದಲ್ಲಿ ಋಣ ಪೂರ್ಣಾಂಕ.
ಗುಣಲಬ್ಧವು
ಒಂದು ಋಣ ಪೂರ್ಣಾಂಕ ಇದ್ದರೆ ಒಂದು ಧನ ಪೂರ್ಣಾಂಕ ಇದ್ದರೆ ಗುಣಲಬ್ಧ ಋಣ ಪೂರ್ಣಾಂಕವಾಗಿರುತ್ತದೆ.
ಹ್ಞೂ ಓಕೆ, ಈ ಕಲ್ಪನೆ ಗೊತ್ತಿದೆ. ಹಾಗಾದ್ರೆ ಈಗ ಆಟವನ್ನು ಪ್ರ ಪೂರ್ಣಾಂಕಕ್ಕೆ ಸಂಬಂಧಪಟ್ಟಂಥ ಆಟವನ್ನು ಆಡಲಿಕ್ಕೆ ರೆಡಿ ಇದ್ದೀರಲ್ಲ?
ಮಕ್ಕಳ, ನೀವು ನೋಡ್ತಿರುವಂಥ ಪಟ್ಟಿಲಿ ಧನ ಪೂರ್ಣಾಂಕಗಳು ಇದ್ದಾವೆ, ಋಣ ಪೂರ್ಣಾಂಕಗಳು ಇದ್ದಾವೆ. ಮತ್ತು ಧನ ಪೂರ್ಣಾಂಕವನ್ನು ಸೂಚಿಸಲಿಕ್ಕೆ ಹಸಿರು ಬಣ್ಣದ ದಾಳಗಳನ್ನು ಕೊಡ್ಲಿಕ್ಕೆ ಕೊಟ್ಟಲಾಗಿದೆ. ಋಣ ಪೂರ್ಣಾಂಕವನ್ನು ಸೂಚಿಸಲಿಕ್ಕೆ ಕೆಂಪು ಬಣ್ಣದ ದಾಳಗಳನ್ನು ಕೊಡ್ಲ ಕೊಡಲಾಗಿದೆ. ನಿಮಗೆ ಗುಣಾಕಾರದ ನಿಯಮಗಳು ಗೊತ್ತು. ಗುಣ ಪೂರ್ಣಾಂಕಗಳ ಗುಣಾಕಾರದಲ್ಲಿ ಸಂಬಂಧಪಟ್ಟಂತ ಇಲ್ಲಿ ಪಟ್ಟಿಯನ್ನು ಬರ್ಕೊಂಡಿದ್ದೀರಾ. ಮತ್ತು ನಿಮಗೆ ಧನ ಪೂರ್ಣಾಂಕಗಳು ಎರಡು ಬಂದರೆ ಧನ ಇರುತ್ತೆ, ಬರುವಂಥ ಗುಣಲಬ್ಧ, ಚಿಹ್ನೆಗಳ ಪರಿಕಲ್ಪನೆಯೂ ಇದೆ. ಈಗ ನೀವು ಆ ಎರಡೂ ದಾಳಗಳನ್ನು ಒಟ್ಟಿಗೆ ಉರುಳಿಸ್ಬೇಕು. ಆ ಎರಡೂ ದಾಳಗಳಲ್ಲಿರುವಂಥ ಸಂಖ್ಯೆಗಳನ್ನು ಗುಣಾಕಾರ ಮಾಡಿ ನಿಮ್ಮ ಸಂಖ್ಯೆ ಅಷ್ಟು ಸಂಖ್ಯೆಗಳನ್ನು ನೀವು ಮುಂದೆ ಹೋಗಬೇಕು. ಯಾವ ಸಂಖ್ಯೆಯವರು ಮುಂದೆ ಹೋಗಿ ನೂರ ನಾಲ್ಕನ್ನು ತಲುಪ್ತೀರಾ, ಧನ ಪೂರ್ಣಾಂಕದವರು ಋಣ ಪೂರ್ಣಾಂಕದವರು ಅನ್ನೋದೇ ಇದು ಆಟದ ಟ್ವಿಸ್ಟ್. ಓಕೆ, ರೆಡಿ ಇದ್ದೀರಲ್ವಾ? ಓಕೆ, ಆಲ್ the best. ಆಡಿ ಮಕ್ಕಳ. ಹೇಳ್ಬೇಕು, ಒಂದು ಯಾವ್ದಾದ್ರು ಸಂಖ್ಯೆ ಬಂದಾಗ ಗುಣಾಕಾರ ಮಾಡಿ ಹೇಳ್ಬೇಕು. ಓಕೆ,
ನಾಲ್ಕೊಂದ್ಲೆ ನಾಲ್ಕು.
ಹಾಂ, ನಾಲ್ಕು ಬಂದಿದೆ, ಎರಡು ಒಂದು ನಾ ಒಂದರಲ್ಲಿ ನಾಲ್ಕು, ಒಂದರಲ್ಲಿ ಒಂದು ಬಂದಿದೆ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ಪ್ಲಸ್ ನಾಲ್ಕು ಧ್ರು ಮೈನಸ್ ನಾಲ್ಕು, ಎರಡು ಧನ ಪೂರ್ಣಾಂಕಗಳಾಗಿರೋದ್ರಿಂದ ಪ್ಲಸ್ ನಾಲ್ಕು ಉತ್ತರ.
ನಾಲ್ಕು ಪ್ಲಸ್
ಹಾಂ, ನಾಲ್ಕು ಸಂಖ್ಯೆ ಮುಂದಕ್ಕೆ ಹೋಗ್ಬೇಕು. ಆ ದಾಳಗಳನ್ನು ಚಲಿಸ್ರಿ. ಓಕೆ, ನೀವು
ಮಿಸ್ ಒಂದರಲ್ಲಿ ಐದು, ಒಂದು ನಾಲ್ಕು ಬಂದೈತಿ ಮಿಸ್.
ಹಾಂ ಹ್ಞೂ ಇಪ್ಪತ್ತು ಸಂಖ್ಯೆ ಹತ್ರ ಬರ್ಬೋದು ನೀವು ಡೈರೆಕ್ಟಾಗಿ.
ಐದು ನಾಲ್ಕಲೆ ಇಪ್ಪತ್ತು ಮಿಸ್. ನಾನು ಇಪ್ಪತ್ತು ಮುಂದಕ್ಕೆ ಹೋಗ್ತೀನಿ.
Okay, very good. Next ನಿಮ್ಮದು.
ನಾಲ್ಕೆಲ್ಲ ಎಂಟು ಮಿಸ್.
ವೆರಿ ಗುಡ್, ಎಂಟು. ಅಲ್ಲಿಂದ ಎಂಟು ಸ್ಥಾನ ಮುಂದಕ್ಕೆ ಬರಬೇಕು. ಹಾಂ, ನೀವಪ್ಪ.
ಮಿಸ್ ಒಂದರಲ್ಲಿ ನಾಲ್ಕು, ಒಂದರಲ್ಲಿ ಒಂದು ಬಂದೈತಿ ಮಿಸ್.
ಹ್ಞೂ, ನಾಲ್ಕೊಂದೇ ನಾಲ್ಕು, ನಾಲ್ಕು ಸಂಖ್ಯೆ ಮುಂದೆ ಬರಬೇಕು ಅಲ್ಲಿಂದ.
ನಾಲ್ಕು ಒಂದೇ ನಾಲ್ಕು ಮಿಸ್.
ಹ್ಞೂ, ನೀವು.
ಮೂರ್ ನಾಲ್ಕು ಮೂರು ಹನ್ನೆರಡು ಮಿಸ್. ಹನ್ನೆರಡು ಸಂಖ್ಯೆಲ್ಲ ಮುಂದೆ ಹೋಗ್ಬೇಕು ಮಿಸ್.
ಹಾಂ, ಅಲ್ಲಿಂದ ನೀವಿರುವಂಥ ಸ್ಥಾನದಿಂದ ಹನ್ನೆರಡು ಸಂಖ್ಯೆ ಮುಂದೆ ಹೋಗ್ಬೇಕು. ವೆರಿ ಗುಡ್, ಚೆನ್ನಾಗಿ ಆಡ್ತಾ ಇದ್ದೀರಾ. ಬೇಗ ಇನ್ನೂ ಫಾಸ್ಟಾಗಿ ಆಡ್ರಿ, ಅಂದರೆ ಗುಣಾಕಾರ.
ಮಿಸ್ ಒಂದರಲ್ಲಿ ಮೂರು, ಒಂದರಲ್ಲಿ ನಾಲ್ಕು ಬಂದೈತಿ ಮಿಸ್. ನಾಲ್ಕು ಮೂರ್ಲ ಹನ್ನೆರಡು, ಹನ್ನೆರಡು ಸಂಖ್ಯೆ ಮುಂದಕ್ಕೆ ಹೋಗ್ತೀನಿ ಮಿಸ್.
ಹ್ಞೂ, ಎಸ್, ಹೌದು.
ಮಿಸ್ ನಾಲ್ಕು ಒಂದ್ಲೆ ನಾಲ್ಕು ಮಿಸ್. ನಾಲ್ಕು ಸಂಖ್ಯೆನ ಮುಂದಕ್ಕೆ ಹೋಗ್ತೀವಿ ಮಿಸ್.
ಹಾಂ, ನಾಲ್ಕು ಸಂಖ್ಯೆನ ಮುಂದಕ್ಕೆ ಹೋಗ್ಬೇಕು. Very good. ಯಾವ ಸಂಖ್ಯೆಯವ್ರು ಮುಂದಿದ್ದೀರಿ ಈಗ ಸದ್ಯ?
ಋಣ ಸಂಖ್ಯೆ
ಋಣ ಸಂಖ್ಯೆಯವ್ರು ಮುಂದೆ ಇದ್ದಾರೆ. ಓಕೆ, ಸೊನ್ನೆ ಅದು ಏನಿಲ್ಲ ಅಂದರೆ ಸೊನ್ನೆ. ನಾಲ್ಕನ್ನು ಸೊನ್ನೆಯಿಂದ ಗುಣಿಸಿದ್ರೆ ಎಷ್ಟು ಬರುತ್ತೆ ಉತ್ತರ?
ಸೊನ್ನೆ ಮಿಸ್.
ಸೊನ್ನೆ. ಹಂಗಾಗಿ ನೀವು ಯಾವ ಸ್ಥಾನನೂ ಮುಂದಕ್ಕೆ ಹೋಗಂಗಿಲ್ಲ. ನೆಕ್ಸ್ಟ್ ನಿಮ್ಮದು ಸೊನ್ನೆ ಬಂತು.
ನಮ್ಮದು ಸೊನ್ನೆ.
ನೆಕ್ಸ್ಟ್ ಮುಂದಕ್ಕೆ ಹೋಗ್ರಿ.
ಮಿಸ್ ಒಂದರಲ್ಲಿ ನಾಲ್ಕು, ಒಂದರಲ್ಲಿ ಒಂದು ಬಂದೈತಿ ಮಿಸ್. ನಾಲ್ಕು ಒಂದೇ ನಾಲ್ಕು ಮಿಸ್. ನಾಲ್ಕು ಸಂಖ್ಯೆ ಮುಂದಕ್ಕೆ ಹೋಗ್ತೀನಿ.
ಹ್ಞೂ ಎಸ್, ನೆಕ್ಸ್ಟ್ ನೀವು.
ಮಿಸ್ ಎರಡು ಸೊನ್ನೆ ಬಂದೈತೆ ಮಿಸ್. ಸೊ ಎರಡು ಸೊನ್ನೆ ಸೊನ್ನೆ ಮಿಸ್.
ಹ್ಞೂ
ಅದರಿಂದ ಮುಂದಕ್ಕೆ ಇಡಕ್ ಬರಲ್ಲ ಮಿಸ್.
ಬರಲ್ಲ ಮುಂದಕ್ಕೆ, ಸೊನ್ನೆ ಇರೋದ್ರಿಂದ ಮುಂದಕ್ಕೆ ಏನಿಲ್ಲ, ಅಲ್ಲಿ ಅದೇ ಸ್ಥಾನದಲ್ಲಿ ಇರ್ತೀರ. ನೆಕ್ಸ್ಟ್ ನೀವು.
ಮಿಸ್ ಒಂದರಲ್ಲಿ ಐದು, ಒಂದರಲ್ಲಿ ನಾಲ್ಕು ಬರುತ್ತೆ ಮಿಸ್. ಐದು ನಾಲ್ಕು ಇಪ್ಪತ್ತು ಮಿಸ್. ಇಪ್ಪತ್ತು ಸಂಖ್ಯೆ ಮುಂದಕ್ಕೆ ಹೋಗ್ತೀವಿ.
ಹ್ಞೂ ಇಪ್ಪತ್ತು ಸಂಖ್ಯೆ ಮುಂದಕ್ಕೆ ಹೋಗ್ತೀರಾ. ಓಹೋ, ಚೆನ್ನಾಗೇ ಸಿಕ್ತು ಅವರಿಗೆ ಅವಕಾಶ. Very good. Next.
ನಾಲ್ಕು ಸೊನ್ನೆ ಸೊನ್ನೆ ಮಿಸ್.
ಓ, ಯಾಕೆ ಸೊನ್ನೆಲೆ ಉಳ್ಕೊಂತಿದ್ದೀರ ಧನ ಸಂಖ್ಯೆಯವರು? ದಾಳಗಳನ್ನು ಚೆನ್ನಾಗಿ ಉಳಿಸ್ತಾ ಇಲ್ಲ.
ಮಿಸ್ ಒಂದರಲ್ಲಿ ನಾಲ್ಕು, ಇನ್ನೊಂದರಲ್ಲಿ ನಾಲ್ಕು ಮಿಸ್.
ಹಾಂ, ಓ, ಹದಿನಾರು ಸಂಖ್ಯೆ ಮುಂದಕ್ಕೆ ಹೋಗ್ತೀರಾ.
ಅದಕ್ಕಾಗಿ ನಾಲ್ಕು ನಾಲ್ಕಲೆ ಹದಿನಾರು ಮಿಸ್. ಹದಿನಾರು ಸಂಖ್ಯೆ ಮುಂದಕ್ಕೆ ಹೋಗ್ತೀವಿ.
ಮೇಲಿಂದ ಹಾಕ್ಬಾರ್ದು ಸಂಖ್ಯೆಗಳನ್ನು, ದಾಳಗಳನ್ನು ಉರುಳಿಸ್ಬೇಕು, ಅವಾಗ ಸರಿ ಬರುತ್ತೆ. ನಿಮ್ದು ಮತ್ತೆ ಸೊನ್ನೆನೇ ಬಂತು.
ಒಂದರಲ್ಲಿ ನಾಲ್ಕು, ಒಂದರಲ್ಲಿ ಒಂದು ಬರುತ್ತೆ ಮಿಸ್. ನಾಲ್ಕು ಒಂದರಲ್ಲಿ ನಾಲ್ಕು ಮಿಸ್. ನಾಲ್ಕು ನಾಲ್ಕು ಸಂಖ್ಯೆ ಮುಂದಕ್ಕೆ ಹೋಗ್ತೀವಿ ಮಿಸ್.
ಐದು ನಾಲ್ಕು
ಮಿಸ್ ಐದು ನಾಲ್ಕಲ್ಲಿ ಇಪ್ಪತ್ತು.
ಐದು ನಾಲ್ಕಲ್ಲಿ ಇಪ್ಪತ್ತು.
ಐದು ಒಂದರಲ್ಲಿ ಐದು ಒಂದರಲ್ಲ ಇಪ್ಪತ್ತು ಸಂಖ್ಯೆ ಮುಂದೆ.
ಇಪ್ಪತ್ತು ಸಂಖ್ಯೆ ಮುಂದಕ್ಕೆ ಇಡತ್ತೆ ಮಿಸ್. ಒಂದು
ಹಾಂ, ವೆರಿ ಗುಡ್. ನೆಕ್ಸ್ಟ್.
ಮಿಸ್ ಒಂದರಲ್ಲಿ ನಾಲ್ಕು, ಒಂದರಲ್ಲಿ ಎರಡು ಬಂತು ಮಿಸ್. ನಾಲ್ಕು ಎರಡಲೆ ಎಂಟು ಮಿಸ್. ಎಂಟು ಸಂಖ್ಯೆ ಮುಂದಕ್ಕೆ ಹೋಗ್ತೀವಿ ಮಿಸ್.
ಎಂಟು, ಎಸ್.
ಮಿಸ್ ನಾಲ್ಕು ಒಂದೇ.
ನಾಲ್ಕು ಅಂದ್ರೆ
ಮಿಸ್ ಒಂದರಲ್ಲಿ ಐದು, ಒಂದರಲ್ಲಿ ನಾಲ್ಕು ಬರುತ್ತೆ ಮಿಸ್.
ಹ್ಞೂ ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತು ಸಂಖ್ಯೆ ಮುಂದಕ್ಕೆ ಹೋಗಬೇಕು.
ಐದು ನಾಲ್ಕಲೆ ಇಪ್ಪತ್ತು ಮಿಸ್. ಇಪ್ಪತ್ತು ಹದಿನೈದು ಬರ್ತೈತಿ ಮಿಸ್.
ಹ್ಞೂ ಹದಿನೈದು ಬಂದ್ರೂ ಒಟ್ಟು ಅದರಿಂದ ಮುಂದಕ್ಕೆ ಹೋದ್ರಲ್ಲ, ಹಂಗಾರೆ ಹದಿನೈದಲ್ಲಿ ಸಂಖ್ಯೆನೇ ಇಲ್ಲ ಅಂದಾಗ ನೀವು ಹಿಂದಕ್ಕೆ ಬರ್ತೀರಾ, ಮುಂದೆ ಹೋಗ್ತೀರಾ? ಓಕೆ, ಇನ್ನೂ ಅದಕ್ಕಿಂತ ಹೆಚ್ಚು ಸಂಖ್ಯೆಗಳನ್ನೇ ಹೋದ್ವಿ.
ಮಿಸ್.
ಓಕೆ, ಹಾಗಾದ್ರೆ ವಿನ್ ಆಗಿದ್ದು ಯಾರು?
ಋಣ ಸಂಖ್ಯೆ.
ಋಣ ಸಂಖ್ಯೆಯವರು. ಕ್ಲಾಪ್ಸ್.